Sir, ಇದು ಮಾರುತಿ ಬಲೆನೊ ಸರ್, ಇದು ಆಲ್ಫಾ.
ಹಾಂ.
ಟಾಪ್ ಎಂಡ್ ವೇರಿಯಂಟ್ ಇದು.
Okay.
2016 model sir.
Okay.
Single owner ಗಾಡಿ ಇದು.
ಹ್ಞೂ ಹ್ಞೂ
ಶೋರೂಮ್ ಹಿಸ್ಟ್ರಿ ಇದೆ ಸರ್ ಎಲ್ಲ. 1,24,000 ಓಡಿದೆ. ಎಲ್ಲ ಶೋರೂಮ್ ರೆಕಾರ್ಡ್ ಇದೆ ಟಿಲ್ ಡೇಟ್ವರೆಗೂ. ಗಾಡಿ ತುಂಬ <clears throat> ನೀಟಾಗಿದೆ ಸರ್ ಎಲ್ಲ. Push button start, power windows, power steering, central locking, automatic mirror adjustable ಎಲ್ಲ ಬರುತ್ತೆ ಇದ್ರಲ್ಲಿ. ಡಬಲ್ ಕೀ ಸಮೇತ ಇದೆ. ಗಾಡಿ ತುಂಬ ನೀಟಾಗಿದೆ. ಒಂದು ಏನು ಸ್ಕ್ರಾಚ್ ಇಲ್ಲ, ಒಂದೇನು ಡೆಂಟು ಕೂಡ ಇಲ್ಲ ಗಾಡಿಯಲ್ಲಿ. ಅಷ್ಟು ನೀಟಾಗಿದೆ ಸರ್ ಗಾಡಿ.
ಟೈರ್ಗಳು ಸರ್?
ಸರ್, ಟೈರು ಇದೆ ಸರ್. ಟೈರು ಆಲ್ಮೋಸ್ಟ್ ಒಂದು 56% ಟೈರ್ ಇದೆ ಗಾಡಿಯಲ್ಲಿ.
ಇನ್ಸೂರೆನ್ಸು?
ಸರ್, ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿ ಇನ್ನೂ ಒಂದು ವಾರ ಆಗಿದೆ ಸರ್ ಇನ್ಶೂರೆನ್ಸ್ ಕಟ್ಟಿ.
ಹ್ಞೂ ಹ್ಞೂ
ಹಾಂ, ಫ್ರೆಶ್ ಇನ್ಶೂರೆನ್ಸ್ ಇದೆ.
ಓಕೆ, ಅಂದರೆ ಈಗ ತೊಗೊಳೋರಿಗೆ ಏನು ಖರ್ಚಿಲ್ಲ ಗಾಡಿದು?
ಸರ್, ಒಂದೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲ ಸರ್. ಅಷ್ಟು ನೀಟಾಗಿದೆ ಗಾಡಿ. ತಗೊಂಡು ಆರಾಮ್ ಪೆಟ್ರೋಲ್ ಗಾಡಿ ಸರ್ ಇದು. ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೋಬೋದು ಗಾಡಿನ.
ಮೈಲೇಜ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಅದರಲ್ಲಿ?
ಸರ್, ಮೈಲೇಜು 18 ಟು 20 ಬರುತ್ತೆ ಸರ್ ಇದು.
18ರಿಂದ 20 ಬರುತ್ತಾ?
ಹೌದು, 18ರಿಂದ 20 ಮೈಲೇಜ್ ಬರುತ್ತೆ ಇದು.
ಹ್ಞೂ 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 ಓಕೆ, ಅದೆಲ್ಲ ಸರ್ವಿಸ್ ರೆಕಾರ್ಡಾ?
ಹಾಂ. ಸರಿ, ಸರ್ವಿಸ್ ಹಿಸ್ಟ್ರಿ ಇದೆ ಸರ್ ಎಲ್ಲ. ಇಲ್ಲಿವರೆಗೂ ಸರ್ವಿಸ್ ಹಿಸ್ಟ್ರಿನೇ ಇದೆ.
ಓಕೆ ಓಕೆ, ಅಂದರೆ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಇದೆ ಸರ್, ಎಲ್ಲ ಶೋರೂಮ್ ಹಿಸ್ಟ್ರಿನೇ ಎಲ್ಲ ಪ್ರತಿಯೊಂದು.
ಹ್ಞೂ ಹ್ಞೂ ಓಕೆ, ಇನ್ನೇ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಎಲ್ಲ ಒರಿಜಿನಲ್ ಇದೆ ಸರ್ ಎಲ್ಲಾನು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ ಹಳ್ಳಿ ನಮ್ಮದು. ಚಿಕ್ಕಬಳ್ಳಾಪುರ ಬಂದು ಫೋನ್ ಮಾಡಿದ್ರೆ ಬೇಕಾದ್ರೆ ನಾವು ಬಂದು ಗಾಡಿ ತೋರಿಸ್ತೀವಿ.
ಓಕೆ ಓಕೆ, ಅಲ್ಲಿ ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೆ ಅಲ್ಲಿ ಬಂದು ನಿಮಗೆ ಫೋನ್ ಮಾಡಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ?
ಹೌದು ಸರ್, ಹಾಂ, ಹೌದು ಹೌದು, ತೋರಿಸ್ತೀನಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ಪ್ರೈಸ್ ಬಂದು 5.25 ಹೇಳ್ತಾ ಇದ್ದೀನಿ. ಗಾಡಿ ಬಂದು ನೋಡಿದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5.25 ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹೌದು ಸರ್, ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೇ ಹಾಕಿ ಸರ್ ನಂಬರ್.
ಸರಿ sir, okay.
Okay sir, okay.